ಹಾಯ್ ಯೂಟ್ಯೂಬ್ ಫ್ಯಾಮ್ಲಿ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ಬೆಳಗ್ಗೆ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಸ್ನೇಹಿತರೆ. ನಿಮಗೆ ಬರ್ರಿ ಇವತ್ತಿನ ಲಾಗ್ ಚಾಲು ಮಾಡಿ. 7 ಗಂಟೆ ಆಗೈತೆ. ಇವತ್ತಿನ ಲಾಗ್ನೊಳಗೆ ನಾವು ಊರಿಗೆ ಹೋಗೋ ಶೇರ್ ಮಾಡ್ಕೊಂಡಿರ್ತೀನಿ. ಇಲ್ಲ ಮನೆ ಕೆಲಸ ಮುಗಿಸಿ ಊರಿಗೆ ಎಷ್ಟಕ್ಕೆ ಹೋಗ್ತೀನಿ, ಯಾವಾಗ ಹೋಗ್ತೀನಿ, ಅದ್ರ ಶ್ರಾವಣಿ ಕರ್ಕೊಂಡು ಹೋಗ್ಬೇಕ್ರಿ. ನೋಡಿ ಟೈಮು 7 ಗಂಟೆ ಆಗೈತೆ. ಇವಾಗ ಎದ್ದೀನಿ ಅಂಗಳ ಕಸ ಹುಡುಗಿನಿ. ವಿಡಿಯೋ ಕಂಟಿನ್ಯೂ ಮಾಡಿ ನೋಡಿ. ನೋಡಿ 7ಕ್ಕೆ 5 ನಿಮಿಷ ಕಮ್ಮಿ ಐತ್ರಿ. ನಿನ್ನೆ ರಾತ್ರಿ ಎಲ್ಲ ಬ್ಲೌಸ್ ಸ್ಟಿಚ್ ಮಾಡಿ ಮಲ್ಕೊಂಡದ ಲೇಟ. ಏಳೋ ಜಲ್ದಿ ಅಂದ್ರೆ ಆಗಲ್ಲ ರೀ. 11, 11:30 11 ಆಗಿತ್ತು. ಏನು ಮಾಡುತ್ತೆ ಮಲ್ಕೋಬೇಕಂದ್ರೆ ನೆಟ್ಟು ಹಾಲು ಇಟ್ಬಿಟ್ಟೇನ್ರಿ. ಊಟ ನೆಟ್ಟು ಖಾಲಿ ಆಗ್ಬಿಟ್ಟೆ ಸ್ನೇಹಿತರೆ. ನೆಟ್ಟೆಲ್ಲ ಖಾಲಿ ಆಗ್ಬಿಟ್ಟೈತೆ. ಇವಾಗ ಶ್ರಾವಣ ಮುಕ್ಕೊಂದನ, ಶ್ರಾವಣಿ ಮುಕ್ಕೊಂದ ಏನ ಎಬ್ಸಿಲ್ಲ ಅವ್ರನ್ನ. ರಾತ್ರಿ ಎಲ್ಲ ರೊಟ್ಟಿ ಮಾಡಿ ಉಂಡು ಮಲ್ಕೊಂಡ್ವಿ ಹಂಗೆ. ನೋಡಿ ಎಲ್ಲ ಅಲ್ಲದಲ್ಲೇ ಐತೆ ನೋಡಿ ಸ್ನೇಹಿತರೆ. ಇದಿಟ್ಟು ಕ್ಲೀನ್ ಮಾಡಬೇಕು. ಯಾಕೆ ಬೆಳ್ಳುಳ್ಳಿ ಚೆಲ್ಲೈತೆ ನೋಡಿ, ಬೆಕ್ಕು ಚೆಲ್ಲೈತೆ ಮಾಡೈತೆ ಚೆಲ್ಲೈತೆ. ಇಷ್ಟು ಕ್ಲೀನ್ ಮಾಡ್ಕೋಬೇಕು. ಇಷ್ಟು ಬಾಂಡೆ ತಿಕ್ಕ್ಯಾಳ ಶ್ರಾವಣಿ ರಾತ್ರಿ ತೆಗಡ್ಬೇಕು. ಬರೆಲ್ಲ ಕ್ಲೀನ್ ಮಾಡಿ ಮತ್ತೆ ಸಿಗ್ತೀನಿ ರೀ. ಬೀರಪ್ಪ ಮುತ್ತೆ ಮತ್ತು ದರ್ಶನ ಮಾಡಿ ಕದ ಮುಚ್ಚಿ ನೋಡಿ ಹಂಗೆ ತೆರೆದೀನಿ. ನಾ ಪರಕ್ ಬಿದ್ದೈತ್ರಿ, ಹಿಂದೆ ಒಗಿಬೇಕು. ಎಲ್ಲ ಕೆಲಸ ಭಾಳ ಐತೆ. ಬರ್ರಿ ಸ್ನೇಹಿತರೆ, ಮತ್ತೆ ಸಿಗೋಣ. ನೋಡ್ರಿ ಇಲ್ಲೇ ಅಷ್ಟು ಮನೆ ಕಸ ಗುಡಿಸಿದೆ, ಅಷ್ಟು ನೀಟಾಗಿ ಇಟ್ಕೊಂಡೆ. ಮತ್ತು ಜೋಳ ಗೋಧಿ ಅಳದಿಟ್ಟಿನಿ ರೀ. ಬಂದು ಗಣಿ ಗಿರ್ಣಿಗೆ ಹೋಗಕ್ಕೆ ಬರ್ತಂತೆ. ಮ್ಯಾಗಿಂದ್ರ ಜೋಳ, ತಳಗಿಂದ್ರ ಗೋಧಿ. ಇದನ್ನ ಕಟ್ ಮಾಡ್ಬೇಕಂತೇಳಿ ಇಲ್ಲಿಟ್ಟೆ. ಅಷ್ಟು ಬ್ಲೌಸ್ಗಳು ಅಲ್ಲಿ ಮ್ಯಾಗ ಇಟ್ಟು ನೋಡಿ. ಎಲ್ಲ ಕ್ಲೀನಾಗಿ ಇಟ್ಕೊಂಡು ನೋಡಿ, ಕ್ಲೀನಾಗೈತಿ ಅಟ್ಟ ಪಡ್ಸಾಲಿ ಎಲ್ಲ. ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಕಮೆಂಟ್ ಮಾಡಿದರು, ಸಿಸ್ಟರ್ ನಿಮ್ಮದು ಒಂದು ವಾರ ಆಯಿತು ವಿಡಿಯೋ ನೋಡಿಲ್ಲ ಅಂತೇಳಿ. ಇರಲಿ ಸಿಸ್ಟರ್, ಏನು ಮಾಡೋದು, ಬಿಜಿ ಇದ್ದೆ ಅಂತಂದರು. ಕೆಲಸ ಇರುತ್ತೆ ನೋಡಿ ಎಲ್ಲರಿಗೂ, ಅವ್ರದ್ದೇ ಆದ ಒಂದು ಕೆಲಸ ಇರುತ್ತಲ್ಲ, ನೋಡೋಕ್ಕಾಗಲ್ಲ. ನೋಡಿದರೂ ಖುಷಿ, ನೋಡಲಿಕ್ಕೂ ಖುಷಿ. ಫ್ರೀ ಇದ್ದಾಗ ನೋಡ್ರಿ ಅಂತ ಅಷ್ಟೇ ಹೇಳೋದು ನೋಡಿ. ಯಾಕಂದ್ರೆ ನಿಮ್ಮ ಕೆಲಸ ಬಿಟ್ಟು ನಮ್ಮ ವಿಡಿಯೋ ನೋಡ್ಕೊತ ಕುಂದ್ರಂತ ಆಗಲ್ಲ ಸಿಸ್ಟರ್. ಫ್ರೀ ಇದ್ದಾಗ ನೋಡ್ರಿ, ಇಲ್ಲಿಕಂದ್ರೆ ಹಚ್ಚಿಡ್ರಿ ಸಾಕಕ್ಕ, ನಮಗೊಂದಿಷ್ಟು ಓಡುತ್ತೆ, ನಮಗೆ ಹೆಲ್ಪ್ ಆಗುತ್ತೆ ವಿಡಿಯೋ ಹಚ್ಚೋಲ್ಲಿಂತ. ಅದೇ ನೋಡಿ ಖುಷಿ. ಬರೀ ಇವಾಗ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡೀನಿ. ಇಟ್ಟು ಒರೆಸ್ಬೇಕಂದ್ರೆ ಹಿಟ್ಟಿಂದು ರೊಟ್ಟಿ ಮಾಡಿ ಒರೆಸಿದ್ರಾತು ಇದಾಗುತ್ತಂತೆ. ಬ್ಯಾಳೆ ಪಲ್ಯ ಮಾಡ್ತೀನಿ ರೀ, ರೊಟ್ಟಿ ಮಾಡಿಬಿಡ್ತೀನಿ. ಸಜ್ಜೆ ರೊಟ್ಟಿ. ನೀರು ಕುಡಿಯೋಕೆ ಬಂದೆ ಅಲ್ರಿ, ಸ್ವಲ್ಪ ಅದಾವೆ. ನಾವು ಕೂಡ ಊರಿಗೆ ಹೊಂಟೀವಲ್ಲ. ನೀರು ಬಂದವ್ರು ಈಗ ಸೋಳು ನೀರು ಬಂದ ನೋಡಿ. ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ. ಮಸ್ತ್ ಐತ್ರಿ, 8 ಗಂಟೆ ಆಗೈತೆ ರೀ ಇವಾಗ. ನೋಡಿ ಸ್ನೇಹಿತರೆ, ರೊಟ್ಟಿ ಪಲ್ಯ ಮಾಡಿ ಶ್ರಾವಣಿ ಶ್ರವಣಕುಮಾರ್ ಶಾಲೆಗೆ ಕಳ್ಸೀನಿ. ಇವಾಗ ಟೈಮ್ ಬಂದು 10 ಗಂಟೆ ಆಗೈತ್ರಿ. ನಾ ಬಟ್ಟೆ ಬಾಂಡೆ ಎಲ್ಲ ಹಿಂದಿಂದ ಕ್ಲೀನ್ ಮಾಡ್ಬೇಕು ರೀ. ಇಷ್ಟೆಲ್ಲ ಬಾಂಡೆ ಅದಾವು, ಹಿಂದೆಲ್ಲ ಹೊಲಸು ಬಿದ್ದೈತಿ, ಕ್ಲೀನ್ ಮಾಡಬೇಕು. ಶ್ರಾವಣಿ ಸಾಲಿಗೆ ಹೋಗ್ಯಾಳ ಸ್ನೇಹಿತರೆ. ಬರ್ರಿ, ಬಟ್ಟೆ ಗಿರಾಕೊಂಬೈದು ಒಂದು ಬ್ಲೌಸ್ ಸ್ಟಿಚ್ ವ್ಯಾಪಾರ ಆಯಿತು. ಈಗ ಊರಿಗೆ ಹೋಗಕ್ಕೆ ಸಜ್ಜು ಮಾಡ್ಕೊಳಕತ್ತೀನಿ ರೀ. ಶ್ರಾವಣಿಗೂ ಅಲ್ಲೇ ಇಟ್ಟು ಬಂದ್ಬಿಡ್ತೀನಿ ರೀ. ಒಂದು ಎರಡು ಅಂಗಿ ಚಡ್ಡಿ ತೊಗೊಂಡಿನಿ ಇವನ್ನ ಹೊಸವು, ಅಲ್ಲೇ ಉಡಿಸಿ ಅಲ್ಲೇ ಇಟ್ಟು ಬಂದ್ಬಿಡ್ತೀನಿ ನೋಡಿ. ಏನು ಮಾಡ್ರಿ, ಅಲ್ಲಿ ಅದಕ್ಕೆಲ್ಲ ಹರಕ್ ಹರಕ್ ಪರಕ್ ಹಂಗೆ ಅಂತ ಹಾಕೊಂಡು ನೋಡ್ರಲ್ರಿ ಮೊನ್ನೆ. ಈಗ 10 ಗಂಟೆ ಆಗೈತ್ರಿ, ಕರೆಂಟ್ ಒಂದು ಹೋಗ್ಯಾವು. ಇದೊಂದು ಬ್ಲೌಸ್ ಕಟ್ ಟಿಚ್ ಮುಗಿಸಿ ಹೋಗ್ಬೇಕು. ನಾ ಬಟ್ಟೆ ಬಾಂಡೆ ಮಾಡಬೇಕು, ಜಾಕ ಜಾಕ ಮಾಡಿ ಬಟ್ಟೆ ಬಾಂಡೆ ಮಾಡ್ತೀನಿ. ಕರೆಂಟ್ ಬರ್ತಾ ಮಾಡ್ತಾ ನೋಡೋಣ ರೀ. ಒಟ್ಟು 4:30, 3ಕ್ಕೆ 4:30 ಹಿಂಗೆ ಹೋಗ್ತೀನಿ ಸ್ನೇಹಿತರೆ ಊರಿಗೆ. ಮತ್ತು ಸಿಗ್ತೀನಿ ರೀ. ಬ್ಲೌಸ್ ಕಟ್ ಮಾಡಿ ಹೋದ್ ನೋಡಿ, ಅವ್ರು ಅಮೌಂಟ್ ಕೊಟ್ಟರು, ಅದನ್ನ ಇಲ್ಲೇ ಇಟ್ಟು ನೋಡಿ ಸ್ನೇಹಿತರೆ. ನೋಡ್ರಿ, ನಂದು ಜಾಕ ಆಯಿತು, ಇವಾಗ ಎಲ್ಲನೂ ಕ್ಲೀನ್ ಆಯಿತು. ಈಗ ಬಟ್ಟೆ ಬಾಂಡೆ ಮಾಡೇ ಜಾಕ ಮಾಡ್ಬೇಕಂತ ಮಾಡಿದ್ದೆ ಇಲ್ಲ, ಗುಂಡಿಗೆ ಅವು ತಿಕ್ಕಿಟ್ಟು ಊರಿಗೆ ಹೋಗ್ಬೇಕಲ್ಲ, ಹಿಂಗಾಗಿ ಉಸು ಮತ್ತು ಜಾಕ ಮಾಡಿದ್ನಿ ಅಂದ್ರೆ ಪೂಜೆ ಮಾಡಿ 10 ಗಂಟೆ ಆಗೈತ್ರಿ. ಜಾಕ ಪೂಜೆ ಎಲ್ಲ ಆಗೈತೆ, 10:30 ಆಗಿರ್ಬೇಕು ಈಗ. 10:24 ಆಗೈತೆ ನೋಡಿ ಸ್ನೇಹಿತರೆ. 10 ಗಂಟೆಗೆ ನಾನು ಜಾಕಕ್ಕೆ ಹೋಗಿನಿ, ಪೂಜೆ ಆಗೈತೆ. ಊಟ ಮಾಡ್ಬೇಕಾ, ಊಟ ಹೋಗೋದು 12 ಗಂಟೆಗೆ ಕುಂತೀವಲ್ರಿ. ಈಗ ಜಲ್ದಿ ಉಣ್ಣಕ್ಕೆ ಹೋದ್ರೆ ಊಟ ಹೋಗಲ್ಲ. ಬರ್ರಿ, ನಾನು ಇನ್ನು ಹಿಂದಿದೆಲ್ಲ ಕ್ಲೀನ್ ಮಾಡ್ಕೊತೀನಿ. ಕ್ಲೀನ್ ಮಾಡ್ಕೊಂಡು ಕರೆಂಟ್ ಬಂದವ ಸ್ನೇಹಿತರೆ ನೋಡಿ, ಹಿಂದಿಂದೆಲ್ಲ ಬಟ್ಟೆ ಬಾಂಡೆ ಎಲ್ಲ ಮಾಡ್ಕೊಂಡು ಕೇರಿ ಮತ್ತೆ ಸಿಗ್ತೀನಿ ನೋಡಿ ನಿಮಗೆ. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ವಿಡಿಯೋಲ್ಲಿ ಸ್ಕಿಪ್ ಮಾಡಬೇಡಿ. ಊರು ಹೋಗಿಂದು ವಿಡಿಯೋ ಕಂಟಿನ್ಯೂ ಮಾಡ್ತಿರ್ತೀನಿ, ನೋಡಿರ್ತೀರಿ, ಸಪೋರ್ಟ್ ಮಾಡ್ತೀರಿ. ವ್ಯೂಸ್ ಎಲ್ಲ ಕಮ್ಮಿ ಆಗ್ಯಾವು, ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಬಂದಂಗೆ ಹೋಗಲೇಬೇಕು. ಬರ್ರಿ ನೋಡಿ ಸ್ನೇಹಿತರೆ, ಅಷ್ಟು ಬಾಂಡೆ ತಿಕ್ಕಿದ್ಯಾ, ಮನೆಯೆಲ್ಲ ಹೆಂಗಿತ್ತು. ಬಾಂಡೆ ತಿಕ್ಕಿ ಊಟ ಮಾಡಿದ್ದೀನಿ ರೀ ನಾನು, ಹಿಂಗಾಗಿ ಎರಡು ಬಾಂಡೆ ಕುಂತಾವು. ಗ್ಯಾಸ್ ಕಟ್ಟಿ ಎಲ್ಲ ವರ್ಷ ನೋಡಿ, ಗ್ಯಾಸ್ ಬಂದ್ ಮಾಡಿಬಿಡ್ತೀನಿ ರೀ ಇವಾಗ. ಯಾವಾಗ ಯಾವಾಗ ನೆಪ್ಪಾಗತ್ತೆ ರೀ, ಯಾವಾಗ ಕೆಲಸ ಮಾಡ್ಕೊಂಬಿಡ್ಬೇಕು ನೋಡಿ, ನೆಪ್ಪಾದಾಗನೇ ಕೆಲಸ ಮಾಡ್ಕೊಂಬಿಡ್ಬೇಕು. ಫ್ರಿಜ್ಜು 8 ದಿನ ಹೊಂಟಿವಿ ಸ್ನೇಹಿತರೆ, ಚಲೋನೇ ಇಲ್ಲೋ ಬಂದಿಟ್ಟು ಒಲೆಯೋ ಗೊತ್ತಾಗವಲ್ದು, ಬಂದಿಟ್ಟ ಹೋಗ್ಬೇಕ್ರಿ. ಒಂದಿನ ಎರಡು ದಿನ ಹೋದ್ರೆ ಹೆಂಗೆ ನಡಿತೈತಿ. ಈಗ ಅವ್ವನು ಬರಾಕತ್ತಾಳ್ರಿ ಊರಿಗೆ, ಯಾಕೆ ಏನಂತ ಹೇಳ್ತೀನಿ. ಚಾಕ್ಲೇಟ್ ಡಬ್ಬಿ ಖಾಲಿ ಮಾಡಿದ್ರು ನೋಡಿ, ಹೆಂಗೆ ಹೋದ ನೋಡಿ. ಶ್ರವಣ್ ಕುಮಾರ್ ಆಫೀಸ್ ಹೊರ್ಯಾಕೆ ಹೋಗೋದು, ಒಂದೇ ಗಂಗಾ ತೊಳೆದಿಟ್ಟು ಹೋಗ್ಬೇಕು. ಈ ಲಾಕ್ ಚಮಣಿ 2 ಗಂಟೆ ಆಗೈತೆ ಟೈಮು. ಹೊಸ ಬಟ್ಟೆ ಹೋಗೋದು ಒಣಗ್ಯಾವ್ರಿ ಬಟ್ಟೆ ತಿರುಗಿ ಒಂದು ಒಯ್ಯೋದವ್ರಿ ಇದ್ರ ಬಟ್ಟೆ. ಶ್ರಾವಣಿ ಸಾರಿ ಡ್ರೆಸ್ ಹಿಂದಿಂದ ಎಲ್ಲ ಕ್ಲೀನ್ ಮಾಡೀನಿ ರೀ. ಮತ್ತೆ ಹೊಳ್ಳಿ ಬರ್ರಾಗ ಸ್ನೇಹಿತರೆ ಹೊಲಸಾಗತ್ತೆ ನೋಡಿ, ಎಷ್ಟು ಸ್ವಚ್ಛ ಮಾಡಿ ನೋಡಿ ಈ ಕಡೆದೆಲ್ಲ ಒಲೆ ಮುಂದೆ ಅದೆಲ್ಲ ಕ್ಲೀನ್ ಮಾಡೀನಿ, ಕಸ ಅದೆಲ್ಲ ಗುಡ್ಸೀನಿ. ಹೋಗೋರಾಗ ಎಲ್ಲ ಕ್ಲೀನ್ ಮಾಡಿ ಹೋಗ್ಬೇಕು. ಇನ್ಯಾಗ ಒಬ್ರು ನಮ್ಮ ಅಕ್ಕ ಮನೆಗೆ ಅಕ್ಕರು ಬಂದಿದ್ರು. ಗುಂಡಿಗೆ ಎಷ್ಟು ಸ್ವಚ್ಛ ತಿಕ್ಕಿ ಅಯ್ಯವ್ವ, ಮ್ಯಾಗ ಇದು ಮ್ಯಾಗನ ತಿಕ್ಕೀನಿ ರೀ, ಇದು ತಿಕ್ಕಿನಿ. ಎಷ್ಟು ಸ್ವಚ್ಛ ತಿಕ್ಕಿ, ಏನು ಮಸಿ ಹತ್ತವಲ್ಲ, ಕೈ ಮಸಿ ಹತ್ತಲ್ಲ ಈಗ ಹತ್ತಲಾರಂಗೆ ತಿಕ್ಕಿಟ್ಟ್ಯಾರ. ಇವು ಇಸು ಸಾಮಾನು ಒಳಗೆ ಸೆಟ್ ಮಾಡ್ಕೊಂಡು ನೋಡಿ. ಊರಿಗೆ ಹೋತ್ನೆ ಹೊರಗೆ ಏನು ಇರಬಾರ್ದು ರೀ. ಒಂದು ಬ್ಲೌಸು ಕಟ್ ಮಾಡೀನಿ, ಕಟ್ ಮಾಡಿ ಟಿಚ್ ಮಾಡೀನಿ ರೀ. ನಾವು ಸ್ವಲ್ಪ ಟಿಚಿಂಗ್ ಐತೆ, ವೀಡಿಯೋ ಚಾಲು ಮಾಡಿದ್ರಾತು ಎಷ್ಟೊತ್ತ ಅಂತೇಳಿ ಚಾಲು ಮಾಡಿ ನೋಡಿ. ಇದು ಟಿಚಿಂಗ್ ಆಗೈತೆ ನೋಡಿ. ಇಷ್ಟು ಕಾಜಿ ಪಟ್ಟಿ ಗುಂಡಿ ಪಟ್ಟಿ ಹಚ್ಕೊಂಡಿನಿ. ನಂಗೆ ಹಸ್ತ್ರ ಅರಿವಿನ ಕಾಜಿ ಪಟ್ಟಿ ಗುಂಡಿ ಪಟ್ಟಿ ಹಚ್ಚಕ್ಕೆ ಇಷ್ಟ ನೋಡಿ. ಕಾಟನ್ ಅರಿವಿತ್ತು ಅಸ್ತ್ರ ನೋಡಿ. ಇದು ಇಷ್ಟು ಹೊಲ್ದೀನಿ. ಇನ್ನು ಸೈಡ್ ಜೋಡಿಸ್ಕೊಂಡು ತೋಳೋದು ಹಚ್ಚಬೇಕು, ಬೆನ್ನು ಪಟ್ಟಿ ಮಡಚಬೇಕು. ಕಟ್ ಮಾಡಿದೆಲ್ಲ ಹಂಗೆ ಐತೆ. ಮನೆ ತುಂಬ ಶ್ರಾವಣ್ ಕುಮಾರ್ ಬಂದು ಚಪ್ಪಲ್ ಬಿಟ್ಟು ಪುಟ್ಟಾಕರ್ ಮನೆಗೆ ಏನ್ರಿ. ಸಿಕ್ಕಾಪಟ್ಟೆ ಬಿಸಿಲು ರೀ. ಅವ ಮಧ್ಯಾಹ್ನದಾಗ ಅದ ಅಂತ ಬರಾಕತ್ತಾಳ್ರಿ ಕರಿಯಾಕ. ಹಂಗೆ ಮನ್ಸು ಬಟ್ಟೆ ವಾಪಸ್ ಮಾಡಿ ಹೋದ. ನಮ್ಮ ಬ್ಯಾಗು ಹುಡುಗನ್ ಕರ್ಕೊಂಡು ಹೆಂಗೆ ಬರ್ತೀವ, ನಾನು ಬರ್ತೀನಿ ತಡಿ ಅಂತ ಬರಾಕತ್ತಾವಡಿ. ತಾಯಿ ಕಳ್ಳೈತ್ರಿ, ಬರ್ತಾಳೆ ಇವಾಗ ಕರಿಯಾಕ. ತಾಯಿ ಇರುತ್ತನ ತವ್ರ ಮನೆ ಅಂತಾರೆ ಹೆಣ್ಮಕ್ಳಿಗೆ. ಕರೆಕ್ಟ್ ನೋಡಿ ಸ್ನೇಹಿತರೆ. ಬರ್ರಿ, ಮಸ್ತ್ ಸಿಗ್ತೀನಿ. ಎಲ್ಲ ಹೊಲದು ಬ್ಲೌಸ್ ಸ್ಟಿಚ್ ಮುಗಿಸಿ ಹುಕ್ಸ್ ಹಚ್ಚಿ ರೆಡಿ ಮಾಡಿ ಇದೊಂದು ಅಂಡಿ ಹೊಲಿಬೇಕ್ರಿ ಸೀರೆ. ಮಸ್ತ್ ಸಿಗ್ತೀನಿ ರೀ ನಿಮಗೆ. ಸಾಲಿ ಇನ್ಫಾರ್ಮ್ ಐತ್ರಿ, ಗ್ಯಾದರಿಂಗ್ ಐತೆ ಸಾಲ್ಯಾಗ, ಅವ್ರು ಇನ್ಫಾರ್ಮ್ ಐತೆ ಸಾಲಿ ಇನ್ಫಾರ್ಮ್ ಅವ್ರಿಗೆ ಇಂಥ ತಂದ್ರೆ ಸಾಲ್ಯಾಗ ಗ್ಯಾದರಿಂಗಿಗೆ ಅವು ಹೊಲಕ್ಕೆ ಕೊಡವ ಮತ್ತು ಹಂಗೆ ಹೋಗಬೇಡ ಅಂತ್ಯಾರ. ಕರೆಂಟ್ ಇದಿಲ್ಲ ರೀ, ಖಾಲಿ ಹೊಲದೆ ಮತ್ತು ಕರೆಂಟ್ ಬಂದು ಈ ಕರೆಂಟ್ ಜೇಂಟ್ ಮಾಡಿ ನೋಡಿ. ಏನು ರೀ ಭುಜ ಜೋಡಿಸೋದು, ಲೇಸ್ ಹಚ್ಚೋದು, ಸೊಂಟ ಪಟ್ಟಿ ಎರಡು ತೋಳು ಹಚ್ಕೊಂಡು ಸಿಗ್ತೀವಿ ನೋಡಿ ಸ್ನೇಹಿತರೆ. ಬರ್ರಿ ನೋಡಿರಿ, ಟೈಮು 3:10 ಆಯಿತು. ಸೀರೆ ದಂಡಿ ಹೊಲದ ಪಿಕೋ ಹಾಕಾಕ ಮಿಷನ್ ಕಿತ್ತಾಡ್ಬೇಕಂತೇಳಿ ಹೇಳಿದ್ದೆ ಅವ್ರಿಗೆ ಮೊದಲೇ, ನಾ ದಂಡಿ ಹೊಲಿತೀನವ, ನನ್ನ ಮಿಷನ್ ಕಿತ್ತಾಡ್ದಾಗಲ್ಲ ಅಂತೇಳಿ. ಅನ್ಕೊಂಡಂಗೆ ಅವ್ರು ಕೊಟ್ಟಿದ್ದು ಅಮೌಂಟ್ ನನ್ನ ತಾಕಿಲ್ಲ ಸ್ನೇಹಿತರೆ. ಅವ್ರು ಹೇಳಿದ ಮಾತು ಉಳಿಸ್ಕೊಂಡು ನೋಡಿ ಖುಷಿ ಆಕಾಯ್ತು. ಬ್ಲೌಸ್ ಸ್ಟಿಚ್ ಮಾಡಿದೆ ಇದೊಂದು ದಂಡಿ ಹೊಲ್ದು ನೋಡಿ ಈ ಥರ ದಂಡಿ. ಈಗ ದಂಡಿ ಹೊಲದ್ರೆ ಏಟ್ ತೊಗೋತೀನಿ. ಇದೊಂದು ವಿಡಿಯೋ ಮಾಡ್ಕೋಬೇಕ್ರಿ. ನಾವು ವಿಡಿಯೋ ಟೈಲರಿಂಗ್ ವಿಡಿಯೋ ಹಾಕಿಲ್ಲ ರೀ ಇವತ್ತು. ಟೈಲರಿಂಗ್ ವಿಡಿಯೋನ ಹಾಕಿಲ್ಲ. ಇವತ್ತಿನ ವಿಡಿಯೋಕ್ಕೆ ಇದು ತಮ್ನೇಲ್ ಹಾಕಿಲ್ಲ, ಟೈಟಲ್ ಹಾಕೀನಿ, ತಮ್ನೇಲ್ ಹಾಕಿಲ್ಲ ಸ್ನೇಹಿತರೆ. ಈ ಥರ ಲೇಸ್ ಕೊಟ್ಟೀನಿ ಸಣ್ಣಂದು, ಈ ಥರ ಹೊಲ್ದೀನಿ ನೋಡಿ. ಚೆಂದಾಗಿ ಸ್ನೇಹಿತರೆ ಬ್ಲೌಸು ನೀಟಾಗ. ಒಳಗೆಲ್ಲ ಈ ಥರ ಮಾಡಿ ನೋಡಿ. ಕಾಟನ್ ಅಸ್ತ್ರ ಚಲೋತ್ನಾಗ ಕೊಟ್ರಂದ್ರೆ ನೀಟ್ ಆತಾವ. ಅಸ್ತ್ರ ಒಂದು ಸರಿ ಇರ್ಲಿಕ್ಕಂದ್ರೆ ಇದಾಗಿತ್ತಂದ್ರೆ ನೀಟಾಗಲ್ಲ. ಇನ್ನೂ ಇಷ್ಟು ಉಕ್ಸ್ ಹಚ್ಚು ಇದ್ದು ರೀ, ಹೊಳೆ ಬಂದು ನೋಡ್ತೀನಿ, ಅವೇನು ಅರ್ಜೆಂಟ್ ಇಲ್ಲ ಸ್ನೇಹಿತರೆ. ಇವಾಗ ಇದು ಒಂದು ಉಕ್ಸ್ ಹಚ್ಚಿ ನೋಡಿ, ಎಲ್ಲ ಉಕ್ಸ್ ಹಚ್ಚೀನಿ, ಎಲ್ಲ ಮಾಡೀನಿ. ಈ ಥರ ಹಚ್ಚಿ ನೋಡಿ ನಾವು ಉಕ್ಸ್. ಬರ್ರಿ, ಇದು ಬ್ಲೌಸು ಸ್ಟಿಚ್ ಮುಗೀತು. ಅದೊಂದು ಸೀರೆ ದಂಡಿ ಹೊಲಿದೆ. ಮತ್ತು ಆಟಾದರೂ 160 ರೂಪಾಯಿ ನೋಡಿ ಬ್ಲೌಸ್ ಸ್ಟಿಚ್ ಮಾಡೋಕ್ಕಿಟ್ಟು. ಲೇಸ್ ಮಸ್ತ್ ಬಂದೈತಲ್ರಿ ಅದಕ್ಕೆ. 160, ಅದೊಂದು 10 ರೂಪಾಯಿ ದಂಡಿ ಹೊಲ್ದಿದ್ದು 170, 30 ರೂಪಾಯಿ ಅಸ್ತ್ರ. ನಾ ಅಸ್ತ್ರ ನಾನೇ ಹಾಕೀನಿ ಅದಕ್ಕೆ ಕಾಟನ್ ಮನ್ ತಂದಿದ್ದೆ ಬಿಜಾಪುರಾಗ. 200 ರೂಪಾಯಿ ಸುದ್ದ ಆತು ನೋಡಿ ಅಮೌಂಟು. ಅಸ್ತ್ರ ಬಂತೆಲ್ಲ ಬಂತು. ಬರ್ರಿ, ಮತ್ತು ನಾನು ಅವ್ವ ಬಂದಿಲ್ಲ, ನಾ ಬರ್ತಾಳೆ ಮಾಡ್ತಾಳೆ ತಯಾರು ಮಾಡ್ತೀನಿ. ನಾ ಎಷ್ಟಕ್ಕೆ ಬರ್ತಾ, 3:30 ಐತ್ರಿ ಬಸ್. ನಾನು ತಯಾರಾಗಿ ಇನ್ನೂ ಒಂದು ವಿಡಿಯೋ ಮಾಡ್ಕೋಬೇಕು. ಮತ್ತು ಸಿಗ್ತೀನಿ ನೋಡಿ.
ಅವರು ದಡಿ ಅಷ್ಟು ಇಡಬೇಡ ಅಂತ ಹೇಳಿದ್ರು, ಸ್ವಲ್ಪ ಇಡು ಅಂತ ಹೇಳಿದ್ರು, ಸ್ವಲ್ಪ ಇಟ್ಟು ಬಂದು ನೋಡಿ. ಇರೋಣ್ಗಳು ಇಟ್ಟಿನಿ, ಕಸಿ ಇಡಬೇಡ ಅಂತ ಹೇಳಿದ್ರು. ಇದು ಹೆಚ್ಚು ಕಮ್ಮಿ 11.5 11.5 ಇಂಚಿನ ಬ್ಲೌಸ್ ನೋಡಿ. ಎಷ್ಟು ಸೈಜಿಂದ ಐತೆ ಅಂದ್ರೆ 44, ಒಂದು ಎರಡು 46, ಅದು 46 ಸೈಜಿನ ಬ್ಲೌಸ್ ಐತೆ ನೋಡಿ. ಇದು 46 ಸೈಜಿನ ಬ್ಲೌಸು ಸ್ಟಿಚಿಂಗು ಕಟ್ಟಿಂಗು ಇವತ್ತೇ ಮಾಡಿ ನೋಡಿ. ಖುಷಿ ಆಕತ್ತೈತಿ. ಊರು ಹೋಗೋಕ್ಕಿಂತ ಮೊದಲು ನಾವೇನೋ ಅನ್ಕೊಂಡಿರ್ತೀವಲ್ಲ, ಅನ್ಕೊಂಡು ಕೆಲಸ ಆಗಲೇಬೇಕು ಸ್ನೇಹಿತರೆ. ಮನೆ ಕ್ಲೀನಿಂಗ್ ಅನ್ಬೋದು, ಮತ್ತು ಯಾವುದೇ ಇರಲಿ, ನಾವು ಇವತ್ತು ಇದು ಅನ್ಕೊಂಡಿರ್ತೀವ, ಇದು ಆಗಲೇಬೇಕು, ನಾವು ಮಾಡ್ತೀವಿ ಅನ್ನೋದೊಂದು ದಮ್ ಇತ್ತಂದ್ರೆ ಮನುಷ್ಯ ಮಾಡೇ ಮಾಡುತ್ತಾ. ಇಷ್ಟು ಬಟ್ಟೆ ತಗೋತೀನಿ. ಹಿಂದನ್ನೆಲ್ಲ ಸ್ವಚ್ಛ ಮಾಡಿ ನೋಡಿ, ಎಷ್ಟು ಸ್ವಚ್ಛ ಆಗೈತೆ ನೋಡಿ. ಊರಾಗಿ ಸ್ವಚ್ಛ ಮಾಡೋಗಿರ್ತೀನಿ, ಬಂದಿಂದ ಎಷ್ಟು ಹೊಲಸಾಗುತ್ತೆ ನೋಡಾಕತ್ತೀರಿ ನೀವೇ. ಎಷ್ಟು ಕ್ಲೀನ್ ಮಾಡಿ ನೋಡಿ ಸ್ನೇಹಿತರೆ. ಚಾಕ್ಲೇಟ್ ಖಾಲಿ ಮಾಡಿದ್ರೆ ಡಬ್ಬಿ ಹಾಕ ಹೊರ್ಯಾಕೆ ಹೋಗೋದೆ ನೋಡಿ. ಇಷ್ಟು ತುಂಬ ಪುಟ್ಟಿ ಆತ್ರಿ ಚೆಲ್ಲಿ ಬಂದೆ. ಎಲ್ಲ ಕಡೆನೂ ಹಸಿರು ಇರ್ಬೇಕು ರೀ ಮನುಷ್ಯ, ಹಿಂದೆ ಮುಂದೆ ಸ್ವಚ್ಛಿದ್ರೆ ಮನುಷ್ಯ ನೋಡಿ. ಅವ್ವ ಬರ್ತಾಳ್ರಿ, ಮತ್ತು ಅವ್ವ ಬಂದಿಂದ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಅವ್ವ ಬಂದೇ ಬಿಟ್ಲು ನೋಡಿ. ಹಾಂ ಬಂದೆವ ನಾ. ಅವ್ವ ಬಂದಿಂದ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ, ನೋಡಿ ಸಪೋರ್ಟ್ ಮಾಡಿರಿ ಅನ್ನಕತ್ತಿದ್ದೆ. ನೀವು ಬಂದ ಬಿಟ್ಟು ನೋಡ್ರಿ ನಮ್ಮವ್ವ. ಬಿಡು ಅಮ್ಮ ಮುಂದಕ್ಕ ಬಾ. ಯಾರು ಬಂದರು? ಕರ್ಕೊಂಬ.
ನಡಿಯಪ್ಪ, ಹಾಕನ ಸಾಲಿಗೆ ಕೈ ಖುಷಿ ತಂದು ಬೀಳ್ತೇವ, ಮತ್ತೆ ತಲೆ ಪೆಟ್ಟ ಐತತ್ತ.
ನೀರು ಕೊಡ್ಬೇಕಿಲ್ಲ ಅಮ್ಮಗ?
ಮಗ ನೀರು ಕೊಡಲ್ಲ, ಕೈ ಹೇಳ್ಕೊಂಬರೋದು ಅದ ಕೆಲಸ ಯಾಕ?
ಅದ ಪುಟ್ಟಕ್ಕದ. ಹಾಂ, ಬ್ರೆಡ್ ಯಾರಿಗೆ ಒಯ್ಯಾಕತ್ತೀಗ? ಹ್ಞೂ.
ಅಲ್ಲಿ ಹೋಗಿಂದ ಬೂಂದಿ ಅದು ಐತೆ ತಿನ್ನಾಕತ್ರಿ ನಾನು.
ಈಗ ಹೋಗಾಕ ಕೊಡ್ಸಾಕತ್ತೇವು. ಬಸ್ ಬಂತು.
ಬಂತೀವ.
ನಮ್ಮ ಬಂದು ಚಿನ್ನೆ ಎಷ್ಟು ಖುಷಿಯಾದ ನೋಡಿದೆ ಆಯವ್ವ. ಅದೊಂದು ಜಂಪರ್ ಹೊಡೆದು ನೋಡ್ಯವ ನಾನು ನೀ ಬರ್ರಾಗ.
ಆಯ್ತಾಳ, ರೆಡಿ ಆಗ್ರಿ, ರೆಡಿ ಆಗ್ರಿ, ಹೋಗೋಣ.
ಇದೊಂದು ಕಟ್ ಮಾಡಿ ಹೊಲದೆ.
ಹೋಗಿ ಕುಡಿ ಹೋಗು, ಕೊಡು ಹೋಗಿ ಕುಡಿ ಹೋಗು.
ನಾ ಒಂದು ವಿಡಿಯೋ ಮಾಡ್ಕೋಬೇಕು ನಾ ಇನ್ನ.
ಟೈಮ್ ಎಟ್ಟಾಗೈತೆ ನೋಡೋಣ, ಒಳ್ಳೆ ಬರ್ತಾನಂತ.
ಊಟ ಮಾಡಿ ಬೇವು. 4ಕ್ಕೆ ಬರ್ತಾನ. ನೀನು ಹೋಗ್ಬಿಡು, 4ರ ಬಸ್ಸಿನ 5ರ ಬಸ್ಸಿಗೆ ಬರ್ತೀನಿ.
ಯಾ ಯಾ ಯಾ
ನನ್ನ ಕೆಲಸ ಐತೆ. ನೀ ಒಂದು ಕೈ ಚೀಲ ಪೈ ಚೀಲ ತೊಗೊಂಡು ನೆಟ್ ಮೇಲೆ ಬಿಡು, ನಾ 5ರ ಬಸ್ಸಿಗೆ ಬರ್ತೀನಿ. ನಾ ಇನ್ನೊಂದು ವಿಡಿಯೋ ಮಾಡ್ಕೊಂಬರ್.
ಕಂಡಾಪಟ್ಟಿ ಗದ್ಲೆ ಐತಿ ಇವ ಬಸ್ ಏನು ನಮ್ಮ ಊರು ಬಸ್ಸು.
ನೀವು ಉಂಡು ಈ ಬಟ್ಟೆ ತೊಗೊಂಡು ಕೊಡ್ತೀನಿ ಸಾಮಾನ ತೊಗೊಂಡು ನಡಬಿಡು. ನಾ ಐಸ್ ತೊಗೊಂಡು ನೀವು ಕರ್ಕೊಂಡು ನಾ ಬರ್ತೀನಿ 5ರ ಬಸ್ಸಿಗೆ ಹಿಂದೆ. ಇಬ್ಬರು ಒಮ್ಮೆ ಆದ್ರೆ ಆಗಲ್ಲ, ನೀನು ಮತ್ತೆ ಹುಡುಗಿದಾಗತ್ತ. ಬಾಟ್ಲೆ ನೀರು.
ಮೂರನ್ನಕ್ಕ ಬಿಟ್ಟಾನ ಬಂದ.
ಬಾ, ಊಟ ಮಾಡ್ಬಾ. ಉಂಡು ಇವ್ನು ಕರ್ಕೊಂಡು ಹೋಗ್ಬೇಡ, ನಾ ಕರ್ಕೊಂಬರ್ತೀನಿ. ಆದ್ರೆ ಆಕಿನ ಕರ್ಕೊಂಡು ಹೋಗು. ಆಕಿ ಸರ್ಕಾರಕ್ಕೆ 5:30 ಬರ್ತಾವ ಆಕಿ, 5:15ಕ್ಕೆ ಹಿಂಗೆ ಬರ್ತಾಳ.
ಏನಿಲ್ಲಲ್ಲ, ಬುತ್ತಿ ಓದಿದ್ದೆ ಹೊಲಕ್ಕ, ಅದೇ ಬುತ್ತಿ ತಗೊಂಡ್.
ಅಲ್ಲಿ ಊಟ ಮಾಡಿರನು?
ಇಲ್ಲ ಯವ್ವ, ಬಂದು ಉಣ್ಬೇಕಂದ್ರೆ
ಬುತ್ತಿ ಕಟ್ಟ ಮಂದಿ.
ನಾನು ತಂದಿದ್ದೆ ಡಬ್ಬಿನ ಈ ಕಡೆ.
ಊಟ ಮಾಡ ಹಂಗಂತ.
ಏನು ಮಾಡಿ ನೀ ಸಜ್ಜಿ ರೊಟ್ಟಿ ಮಾಡಿ.
ಸಜ್ಜಿ ರೊಟ್ಟಿ ಮಾಡಿ ಇಟ್ಲಾರ್ಕ ಚಿನ್ನ್ಯಾ ಅಮ್ಮ ನೀರ ಇಷ್ಟ ಅವಾಗ.
ಅದು ದಿನ ಮುದ್ದೆ ತಗೊಂಡೆ ನೀರಿನ ಬಾಟ್ಲಿ.
ಕಾಸ್ಟ್ಲೇನೋ ಮಕ್ಕೀಗ.
ಒಂದು ಕಡಿಯವ್ವ.
ನೋಡಿ ಸ್ನೇಹಿತರೆ, ಅವ್ವ ವಾಂಟ್ಲು ಅವು ಬಟ್ಟೆ ವಾಪಸ್ ಮಾಡಿದ್ವಲ್ಲ, ನಮ್ಮ ಇಸ್ಬಿಡು ಬಟ್ಟೆ ಅವು ಕಟ್ಕೊಂಡು ಹೊಂಟಾವಡಿ. ಮತ್ತು ಇದೊಂದು ಕೈಚೀಲ ಆಗೈತ್ರಿ. ಹಿಂಗೆ ಶ್ರಾವಣ ನಾನು ಈ ಕೈಚೀಲ ತೊಗೊಂಡು ಹೋಗ್ತೀನಿ. ಟೈಮ್ 4 ಆಗೈತ್ರಿ. ನಾ ಇದ್ರ ಬಸ್ಸಿಗೆ ಹೋಗ್ತೀನಿ ರೀ. ಶ್ರಾವಣಿ ಬರ್ತಾಳ್ರಿ ಈಗ. ಅವ್ವ ಹೋಗಿ ಶ್ರಾವಣಿ ಕರ್ಕೊಂಡು ಕುಂದಿರ್ತಾಳ್ರಿ. ನಾನು ಹಿಂದೆ ಬಸ್ಸಿಗೆ ಹೋಗಿ ಹಿಂದಿನ ಬಸ್ಸಿಗೆ ನಾವು ಹೋತ್ ನೋಡಿ. ಏನು ಮಾಡೋದ್ರಿ, ಹಂಗೆ ಐತಿ ನಮ್ಮ ಬಾಳೆನೇ ಹಂಗೆ ಐತಿ ಸ್ನೇಹಿತರೆ, ಏನು ಮಾಡೋಕ್ಕಾಗಲ್ಲ. ನಾನು ಇವಾಗ ಬಸ್ಸಂಗೆ ಹಾಕೋ ಬಾಯ್.
ಹೊಸಂಗಿ ಹಾಕೊಂಡು ನೀನು ಬಾ.
ಹೋತ್ಯಾ ಬಸ್ ಸ್ಟ್ಯಾಂಡಾಗ ಬರ್ತೀವಿ.
ಹಾಂ, ಬಾ ಬಾ. ಹೋಗ್ತೀನವ್ವ.
ಮಮ್ಮಿ ಹೊಸಂಗಿ ಕೊಡ.
ಬರ್ತಾಳ ಆಕಿ, ಬರ್ತಾಳ. ತಯಾರಾಕತ್ತೆ ಆಕಿನ ಯವ್ವ, ಅವು ಬಾ ಅಂತ ನೋಡು.
ನಾ ಓದ್ನೆ ಕಿಲಿ ಕೊಡಕು.
ಹೋಗು. ಕಿರಿಕಾಯಿ ಕೊಡಕ್.
ನೀ ಶ್ರಾವಣಿ ಇಲ್ಲೇ ಬ್ಯಾಂಕಿಗೆ, ನೀ ಬ್ಯಾಂಕಿಗೆ ಶ್ರಾವಣಿ ಕರ್ಕೊ ಬರ್ತೀನಿ ಯಾವ.
ಅದೇ ಬರ್ತಾಳ, ಚಿನ್ನಿ ಬರ್ತಾಳ, ಆಕಿನ ಕರ್ಕೊಂಡು ನಾವು ಹೋಗ್ತೀನಿ.
ಬರ್ರಿ, ನಾನು ತಯಾರಾಗಿ ಮಸ್ತ್ ಇಟ್ಟೀನಿ ರೀ. 4 ಆತು ನೋಡಿ. ಅವು 4ಕ್ಕೆ ಹೋದ್ಲು, 3ಕ್ಕೆ ಬಂದು 4ಕ್ಕೆ ಹೋದ್ಲು. ನಾ ಇದಕ್ಕೆ ಹೋಗ್ತೀನಿ ರೀ, ನಾ ಇದಕ್ಕೆ. ನೋಡಿ ಸ್ನೇಹಿತರೆ, ನಾನು ಶ್ರವಣ್ ಕುಮಾರ ರೆಡಿ ಆದ್ವಿ. ಊರಿಗೆ ಹೋಗಕ್ಕೆ ರೆಡಿಯಾಗಿ ನೋಡಿ. ಇಲ್ಲೇ ಶ್ರವಣನ್ ರೆಡಿಯಾಗಿ, ನಾನು ರೆಡಿಯಾಗಿ. ನನ್ನ ಬ್ಲೌಸ್ ಈ ಥರ ಆಗೈತೆ ನೋಡಿ. ಹಿಂದ ನಾ ಇದೇ ಉತ್ತು ಇಟ್ಕೊಂಡಿನಿ, ಸ್ವಲ್ಪ ಉದ್ದ ಇಟ್ಕೊಂಡಿತ್ತು ಚಂದ, ಸ್ವಲ್ಪ ಉತ್ತು ಹೊಡ್ಬೇಕು ಬಿಡ್ರಿ ಸ್ನೇಹಿತರೆ. ಸ್ವಲ್ಪ ಲೂಸ್ ಆಗೈತೆ, ಹಿಂಗಾಗಿ ಮ್ಯಾಕ್ ಏರಾಕತ್ತೈತ್ರಿ. ಇಲ್ಲಿಕಂದ್ರೆ ಇಷ್ಟು ಕುಂದಿರ್ತಿತ್ತು. ಎಲ್ಲಿಗೆ ಹೊಂಟಿಯಪ್ಪ? ಯಾವ್ರಿಗೆ? ಒಂದು ಅವ್ವ ಓದ್ಲು ಸ್ನೇಹಿತರೆ. ನಾನು ರೆಡಿಯಾಗಿ ಇವಾಗ ಟೈಮು 5 ಹಾಕಿ ಬಂದೈತಿ. ನಾನು ಕೂಡ ಊರಿಗೆ ಹೋಗ್ಬೇಕು. ಫುಲ್ ಜಾತ್ರೆ ವಿಡಿಯೋ ಬರ್ತಾವೆ ನೋಡ್ರಿ, ಸಪೋರ್ಟ್ ಮಾಡಿರಿ. ನಮ್ಮ ತವ್ರ ಮನೆಯಲ್ಲಿ ಫ್ಯಾಮ್ಲಿ ವಿಡಿಯೋ ಎಲ್ಲ ಪ್ರತಿಯೊಂದು ಲಾಗ್ ಬರ್ತಿರ್ತಾವು ನೋಡಿ, ಸಪೋರ್ಟ್ ಮಾಡಿ. ಸೀರೆ ಹೆಂಗೆ ಕಾಣುತ್ತೆ ಅಂತ ಕಮೆಂಟ್ ಮಾಡಿ.
Super super.
Super super super.
Super super super.
ನೀನು ಸೂಪರ್.
ನೀನು ಸೂಪರ್.
ನೀನು ಸೂಪರ್.
ನೀನು ಸೂಪರ್.
ಬರ್ರಿ ಹೋಗೋಣ. ಸಾಂಗ್ ಹೋಗ್ಕೊಡಿರ್ತೇಳಿ. ಕೈ ಚೀಲ ರೆಡಿ ಆಗೈತೆ ನೋಡಿ ಸ್ನೇಹಿತರೆ, ಕಾಣ್ತಿರ್ಬೇಕಲ್ಲೇ. ಕೈ ಚೀಲ ಒಂದು ರೆಡಿ ಆಗೈತೆ. ಅದೊಂದು ಕೈ ಚೀಲ ತೊಗೊಂಡು ಇವಂಗೆ ಕರ್ಕೊಂಡು ಹೋಗ್ಬೇಕ್ರಿ. ಅವ್ವ ಅಲ್ಲಿ ಶ್ರಾವಣಿನ ಕರ್ಕೊಂಡಿರ್ತಾರೆ ರೀ. ತಗೋ ಉದ್ದು ಭಾಳ ಅನ್ಸಕತ್ತೈತೆ. ಇಲ್ರಿ ಬೈ, ತುಂಬ ಹೆಂಗಿದ್ರೆ ಚಂದ ಸ್ನೇಹಿತರೆ ಹೆಣ್ಮಕ್ಳು. ಇನ್ನು ಉದ್ದ ಇಟ್ಕೋತೀನಿ, ಇಷ್ಟು ಉದ್ದ ಹೊಡ್ತೀನಿ ತೋಳಿನ ಮ್ಯಾಕ್ ಕೊಡಲ್ಲ. ಇನ್ನು ಒಂದು ಮ್ಯಾಕದ ಒಂದು ಉದ್ದ.
ನಿಂಬೆ.
ಈ ಥರ ಆಗೈತೆ. ಸರಿ, ಜಂಪರಿಂದ ಈ ಥರ ಆಗೈತೆ ನೋಡಿ, ಚೆಂದಾಗೈತಿ.
ಕಸಿ ಕಸಿ.
ಲೇಸ್ ಅದು ಹಚ್ಚಿನ್ರಿ ಹಿಂದೆ. ನಾನೇ ಮನೆ ಹೊಲ್ಕೊಯ್ದ್ನಲ್ರಿ, ಒಮ್ಮೆ ಹುಟ್ಟಿಲ್ಲ.
ಮಮ್ಮಿ ಕೊಡಲ್ಲ.
ಇವು ಎಲ್ಲ ಗುಡ್ಡಕ್ಕೆ ಹೋಗ್ಬೇಕಂತ ಬಳಸಿದ್ದೆ ರೀ ಸೀರೆ.
ಬರೀ ನಿಂಬೆ ನಿಂಬೆ.
ಎಲ್ಲ ಗುಡ್ಡಕ್ಕೆ ಹೋಗ್ಬೇಕು, ಹೊಲ್ಕೋಬೇಕು, ಅಲ್ಲಿ ಉಟ್ಕೋಬೇಕಂತ ಬಳಸಿ ಸೀರೆ ಈಗ ಹೊಲ್ಕೊಂಡು ಜಂಪರ್ ಹೊಲ್ಕೊಂಡು ಕೂಡಿ ಬಂತು ನೋಡಿ. ಬರ್ರಿ, ಮತ್ತೆ ಮುದ್ದೆ ಬಳಕ್ಕೆ ಹೋಗಿ ಮತ್ತೆ ಸಿಗೋಣ ಸ್ನೇಹಿತರೆ.
ನಾವು ಹೋಗಿ ಸಿಗು ಮತ್ತಾರಿ.
ಎಲ್ರಿ?
ಮೊದಲ ಗಾರಿ.
ಮುದ್ದೆ ಬಳದಾಗ್ರಿ.
ಊರಿ.
ಯಾಕ್ರಿ?
ಅಮೃತಲ ಅಮೃತ ಹೋಗಿ.
ಹ್ಞೂ.
ಅಮ್ಮ ಅಮೃತಿ ನಾನು ಸುಡ್ತೀನಿ ಅಮ್ಮ ಬಿಟ್ಟ.
ಹ್ಞೂ ಹ್ಞೂ ಬರ್ರಿ, ಮತ್ತೆ ಸಿಗ್ತೀನಿ ನಾನು ನಿಮ್ಗೆ.
ಪಲ್ಲಿ.
ನೋಡಿ ಸ್ನೇಹಿತರ, ಅಲ್ಲಿ 5 ಗಂಟೆ ಹಾಕ ಬಿಟ್ಟಿವಿ. ಜಾತ್ರೆ ಅಲ್ರಿ ಇವತ್ತು ಊರಾಗ, ಹಿಂಗಾಗಿ ಸಿಕ್ಕಾಪಟ್ಟೆ ಬಸ್ ಗದ್ಲಿತ್ತು. ಇವಾಗ ಬಂದು ನೋಡಿ, ಟೈಮು 7:30 ಆಗೈತೆ ನೋಡಿ, 7:30 ಆಗೈತೆ. ಬಸ್ಸ ಬರೋ ಲೇಟ್ ಆತ್ರಿ. ನಾ ಒಂದು ಬಸ್ಸಿನ ಮಂದಿ ಅಲ್ಲೇ ಉಳಿತ್ರಿ. ಇವತ್ತು ಫುಲ್ ಎಲ್ಲರೂ ಜಾತ್ರೆಗೆ ಬರೋರ ಬರೋರ ಮಂದಿ ಬರೋದ ಬರೋದು ನೋಡಿ. ಇವತ್ತು ರಾತ್ರಿ ಕಳಸ ಇದಾಗುತ್ತೆ ರೀ, ಬೆಳಗ್ಗೆ ಏನೈತೆ ತೇರು ಎಳಿತೈತೆ ಸ್ನೇಹಿತರೆ. ಹಿಂಗಾಗಿ ಬರೋ ಮಂದಿ ಬರೋದ, ಹೋಗೋ ಮಂದಿ ಯಾರಿಲ್ಲ ರೀ, ಬರೋ ಮಂದಿ ಐತಿ. ಈಗ ನಾವು ಹೋಗಿ ಹಿಂದೆ ಮುಂದಾಗುತ್ತೆ. ಸೊ ನಾ ಶುಕ್ರವಾರ, ಶನಿವಾರ, ರವಿವಾರ ಒಂದು ಅಮಾಸೆ ಮಾಡಿ ಹೋಗ್ತಾರ. ಬರಾಗ ಎಲ್ಲರೂ ಜಾತ್ರೆ ಒಮ್ಮೆ ಬರೋದಲ್ರಿ. ಹಿಂಗಾಗಿ ನಾ ಬೆಳಗ್ಗೆ ಬರೋರು ಅದಾರ, ಈಗ ಬರೋರು ಅದಾರ. ಅಣ್ಣಾರು ಬೆಳಗ್ಗೆ ಮುಂಜಾನೆ ಬಂದು ಇಳಿತಾರೆ ಸ್ನೇಹಿತರೆ. ನಾವು ಈಗ ಬಂದೀವಿ. ಶಿವಕುಮಾರ ನಿಂತ ನೋಡಿ ಇಲ್ಲಿ. ಅವ್ವನು ಈ ಮಾರಿ ತಕೊಂಡ್ ಒಳಗೆ ಬಂದು ನೋಡಿ. ಹೆಂಗಿತ್ತ ಬಸ್?
ಏ ವಾ, ಇಂಥ ಗಾದ್ಲೆ.
ಬಡ ಬಡ ಮತ್ತೆ ಕಿಟಕಿಯಾಗ ಶ್ರಾವಣಿ ಮ್ಯಾಗ ಹತ್ತಿ, ಶ್ರಾವಣಿ ಬಾ ಮೊದ್ಲು ಹತ್ತಿ ಹೊಡ್ಯವ.
ಹತ್ತಿದ್ಲ ಆಕಿ ನೋಡಿ ಆ ಹೊಸು ಅಲ್ಲಿ ಕೊಟ್ಬಿಟ್ಟೆ ಕಿಟಕಿಯಾಗ ಕೈ ಚೀಲ ಪೈ ಚೀಲ.
ಹಾಂ, ಕೊಟ್ಲು ಮತ್ತು ಶ್ರಾವಣ ನಾ ಹತ್ತಿಕ್ಕೆ ಶ್ರವಣ್ ಕುಮಾರ್ ತೊಂದೆ, ಅವು ಹತ್ತಿ ಬಂದು ನೋಡಿ. ನಾವು ಒಂದು ಸೀಟ್ ಸಿಕ್ಕಿತ್ತು, ಓಕೆ ಸೀಟ್ ಇವ್ರು ತೊಗೊಂಬಂದಾರ ಸ್ನೇಹಿತರೆ. ಬರ್ರಿ, ಮತ್ತೆ ಸಿಗ್ತೀನಿ ನೋಡಿ. ಸೀರೆ ಚೇಂಜ್ ಮಾಡಿ ಮತ್ತೆ ಸಿಗ್ತೀನಿ ರೀ. ನೋಡಿ ಸ್ನೇಹಿತರೆ, ಟೈಮು 8ಕ್ಕೆ 20 ನಿಮಿಷ ಕಮ್ಮಿ ಐತೆ. ಬರ್ರಿ ಊಟ ಮಾಡೋಣ್ರಿ. ಹೊಟ್ಟೆ ಹಸ್ದ್ಬಿಟ್ಟೈತೆ. ಮುಂಜಾನೆ ಬೆಳಗ್ಗೆ ಊಟ ಮಾಡಿದ್ದು, ಸೊ ಮಧ್ಯಾಹ್ನ ಉಣ್ಲಿಲ್ಲ. ಅವ್ವ ಬಂದು ಉಂಡ್ಲು, ಉಣ್ಲಿಲ್ಲ. ಇವಾಗ ಕುರ್ಕುರಿ ಬೇಕಾತ್ ನೋಡಿ. ಉಣ್ಣ ಬಿಸಿ ಬಿಸಿ ದಡಮ ತಾಳಿಪಟ ಮಾಡ್ಯ ಉಣ್ಣಂದ್ರ ಕುರ್ಕುರಿ ಬೇಕತ್ತ. ಶ್ರಾವಣಿನ ಊಟ ಮಾಡಾಕತ್ತಾವ. ಡ್ರೆಸ್ ಬ್ಯಾ ಬಿಡು ಅಂದೆ, ಅವ್ವನು ಉಣ್ಣಾಕತ್ತಾವಡಿ.
ಆಗುತ್ತದು ಹತ್ತು ಸುಮಾರು ನೋಡಿ.
ಚೋಡ ತಿನ್ನಕತ್ತಾವಡಿ ನಮ್ಮವ್ವ ಬಂದು. ಶ್ರಾವಣಿ ತಾಳಿಪಟ ಹಾಕೊಂಡ ಒಲ್ಲೆಪ್ಪ.
ನೀ ರೊಟ್ಟಿ ಲಟ್ಟಿಸ್ಲೇನೋ ಒಂದೆರಡು ಖಾರ ಎಣ್ಣೆ ಹಾಕೊಂತಿದ್ದೀನಿ ನಾನು.
ಪಾಲಕ ಹಾಕಿ ಮೊಸರು ತಂಬವು, ಮೊಸರು.
ಇಲ್ಲ, ಬೇಕಾಗ್ತದ ಮರೆ ಬಟ್ಲ ಬಿಡ್ತಾರೆ, ನಾವು ಕೊನೆಕಾಗುತ್ತೆ.
ನೋಡಿ ಸ್ನೇಹಿತರೆ, ತಾಳಿಪಟ ಖಾಲಿ ಆತು. ಅಕ್ಕ ಮಾಡಾಕತ್ತ ಬರ್ರ, ಬಿಸಿ ಬಿಸಿವು ತಿಂದ್ಬಿಡ್ತೀವ್ರಿ. ಶ್ರಾವಣಿ ಮೊಸರು ಹಾಕೊಳಕತ್ತಾವಡಿ ತಾಳಿಪಟ್ಟದಾಗ. ಬರ್ರಿ, ನಾನು ತಾಳಿಪಟ ಹಾಕೋತೀನಿ. ಮೆಂತ್ಯ ಪಲ್ಯ ಹಾಕಿ ಅಕ್ಕ, ಮೆಂತ್ಯ
ಇದೊಂದು ದಪ್ಪ ಆಗುತ್ತ ಇದೊಂದು ದಪ್ಪ ನಿನಗೆ ನೋಡಿ.
ಭಾಳ ದಪ್ಪ ಆಗತ್ತಾ?
ಇಲ್ಲ, ಮಾಡ್ತೀನಿ ತೆಳ್ಳಗೆ.
ಹ್ಞೂ, ಮಾಡು. ಮೆಂತ್ಯ ಪಲ್ಯ ಹಾಕೊಂಡು ಗಲ್ಲ ಕುಡಿಯಕ್ಕ ದಪ್ಪಂದು ಕುರ್ಕುರಿ ಅಂತ ತಪ್ಪ ಕುಂತಾನ ಅಳಾಕತ್ತಾನ.
ಮೊದಲು ಕೂತೀನಿ ಅಂತೇಳಿ ಕೊಡ್ತೀನಿ ಅಂತ ಹೇಳಿ, ನಾನು ಕೊಡಲ್ಲ ಅಂತ ಹೇಳಿ ನಾವು ಕೇಳ.
ಶ್ರಾವಣಿ, ತಾಳಿಪಟ ಹೆಂಗೆ ಟೇಸ್ಟ್ ಮಾಡಿ? ಅದ್ರಾಗ ಬಳಿ ಬಿಚ್ಚಿದಿನ.
ಆಕೆ ಉಣ್ಣಾಕತ್ತಾಳ್ರಿ, ಯಾವಾಗ ಕುರ್ಕುರಿ ಅಂತ ಹೇಳಾಕತ್ತಾನ. ತಂದೀನಿ ಈಗ ಇಲ್ಲಿನ ಎರಡು ಅದಾವು, ಇಲ್ಲಿ ಎರಡು ಅದಾವ. ಅಕ್ಕ ಒಂದು ತೊಗೊಂಡ, ಎರಡು ಅದ, ನಾವೊಂದು ತಿಂದೀನಿ, ನಾಲ್ಕು ತಂದಿದ್ವಿ. ಇಬ್ರಿಗೆ ಒಂದು ಐತಿ. ಊಟ ಮಾಡಿ ಕೊಡ್ಬೇಕಂತ್ರಿ. ಊಟ ಮಾಡಿಕಂತ ತಿನ್ನೋದೇ ಇಲ್ರಿ ಅವ್ರು, ಊಟ ತಿನ್ನಲ್ಲ.
ಏಯ್ ಬಾಬಾ ತಿನ್ನು, ಒಂದು ಜಿಲೇಬಿ ಕೊಡ್ತೀನಿ, ಇಲ್ಲಿ ಮುಂದೆ ತಿನ್ನ.
ತಾಳಿಪಟ್ಟ ಮಾಡೋದು ಆಯ್ತು ನೋಡಿ.
ನಿಮ್ಮ ಅಮ್ಮ ನಿಮ್ಮ ಮೊಮ್ಮ.
ನನ್ನ ಫೇವ್ರೇಟ್ ನೋಡಿ ತಾಳಿಪಟ್ಟೆ. ಅದಕ್ಕೆ ಅಕ್ಕ ತಾಳಿಪಟ್ಟೆ ಮಾಡ್ಯಾರ್ರಿ ಇವತ್ತ.
ಒಂದು ರೊಟ್ಟಿ ಮಾ.
ದೊಡ್ಡಮ್ಮ ಅಮ್ಮಗ ಮೊಮ್ಮಕ್ಕಳ ಕಲ್ಲೈತಿ ತಂದಿಟ್ಟ.
ಏನು?
ಬರ್ರಿ ಬಾ. ನಾವು ಕುರ್ಕುರೆ ಬೇಕು, ನೀವು ಮುಚ್ಚ ಮಾಯಂಗತ್ತೆ, ಅವಗೂ ಕುರ್ಕುರೆ ಬೇಕತ್ತ.
ಬರೇ ಕುರ್ಕುರಿ ಅಂತ ನೋಡವ, ಮಸ್ತ್ ಆಗ್ಯಾರ ಟೇಸ್ಟ್.
ಬಾ ಉಣ್ ಬಾ. ಇಲ್ಲ, ಅವ್ರು ಮುಂಜಾನೆ ಉಂಡಿರ್ತಾರ, ನಾವು ಮುಂಜಾನೆ ಉಂಡಿರ್ತೀವಿ.
ಏ ಮಾಪ ಅಕ್ಕಿ ಉಣ್ಣೆ ಹಾಕೊಂಡ ಎಲ್ಲ ಕುದಿ ಹಿಡಿದು ಉಣ್ಣೆ ಹಾಕೊಂಡ.
ಬಾ.
ಬಾ ಉಣ್ ಬಾ ಬಾ.
ನೀವೇನು ವಿಡಿಯೋ ಮಾಡಾಕ್ತಿರೇನು?
ಹ್ಞೂ, ಒಂದು ಆಸೆ ಒಂದು ಇದು ಒಂದು ತಾಳಿ
ಉಣ್ಣಾಕತ್ತಿತ್ತು ಅದೆಲ್ಲ.
ಆಕಿ ಗಿಡ್ಡಿರಿ, ಯಾವ್ದು ಹುಚ್ಚ ಮಾಯಾರಿ, ಅದು ಕರಿಯಾರಿ.
ಪಡ್ತೀನಿ ಬಾ. ಅಲ್ಲ, ಅದು ಹೆಂಗ್ಸ್ ಕಾಣಂಗೆ ಕಾಣ್ತಲ್ಲ ಅದು.
ಫೋನ್ ವಿಡಿಯೋ ಯಾವ್ದು ಯಾವ್ದ ನೋಡಿ, ಹೆಂಗೈತದ ನೋಡು.
ಹಾಂ, ನಿಮ್ಮದು ಹೆಂಗ್ಸ್ ಅದು. ಬಾ, ಒಂದು ತಾಳಿ ಪಡ್ತೀನಿ ಬಾ.
ಇಲ್ಲ, ಒಂದತ್ ಮೇಲೆ.
ಯಾಕೆ ದೇವ್ರಿಗೆ?
ನಾ ಕಾಳಜಿ ಹೋಗುತ್ತಾನ.
ಏ ಬರ್ಲ, ತಾಳಿ ಪಟ ಕೊಡ್ತೀನಿ ಬರ್ರಿ. ಇವ್ರು ಬಿಡು, ಇವ್ರು ಅಂತಾರ ಬಾ.
ಏ ಒಂದೊಂದು ಕರ್ಚಿಗೆ ಕೊಡುವಲ್ಲ ಇಲ್ಲಿ ತೊಂಬೋಗು.
ಏ ಕರಿಮ ಬರ್ತೇನ ಅತ್ತಿತ್ತ ಕಾಲ ಅಂತ.
ಅತ್ತಿನ ಮಗ್ಳು ಕುಂದ್ರ.
ಯೋ ತೊಂಬೋಗು ನೀನು, ಅಕ್ಕಿ ನಿಲ್ತಾಳೆ.
ಅತ್ತಿನ ಮಗ್ಳು ಕುಂದ್ರ.
ನಿಂದ್ರ ಬ್ಯಾನ್, ನಿಂದ್ರ, ನಿಂಗೆ ಗೊತ್ತಲ್ಲ.
ಕುಂದ್ರ ಏನಕ್ಕ ಕುಂದ್ರಿ.
ಏ ನಿಂದ್ರು, ನಾನು ರೊಟ್ಟಿ ಅಮ್ಮ ರೊಟ್ಟಿ.